ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಕರ್ನಾಟಕ ಆರ್ ಟಿ ಒ ಹುದ್ದೆಗಳು ಹೊಸ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹತ್ತು ಮತ್ತು ಹನ್ನೆರಡನೇ ತರಗತಿ ಡಿಪ್ಲೊಮಾ ಪಾಸಾದವರು, ಅದೇ ರೀತಿ ಮತ್ತು ಪುರುಷರು ಮಹಿಳೆಯರು ಅರ್ಜಿಗಳನ್ನು ಹಾಕಬಹುದು. ಉದ್ಯೋಗ ಸ್ಥಳ ಬಂದ್ಬಿಟ್ಟು ನಮ್ಮ ಕರ್ನಾಟಕದಲ್ಲಾಗಿರುತ್ತೆ. ಇದು ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಹುದ್ದೆಗಳಾಗಿರುತ್ತೆ. ಸೊ ಈ ಕರ್ನಾಟಕ ಆರ್ ಟಿ ಒ ಹುದ್ದೆಗಳ ಬಗ್ಗೆ ನಾನು ಸಂಪೂರ್ಣವಾದ ಮತ್ತು ಸರಳವಾದ ವಿವರಗಳನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಿದ್ದೀನಿ. ಇದರಲ್ಲಿ ನಾನು ಅರ್ಜಿ ಶುಲ್ಕ ಏನು, ಸಂಬಳ ಎಷ್ಟು, ವಯೋಮಿತಿ ಏನು, ವಯೋಮಿತಿ ಸಡಿಲಿಕೆ ಏನು, ಮತ್ತು ಆಯ್ಕೆ ವಿಧಾನ ಯಾವ ರೀತಿ ಇರುತ್ತದೆ, ಪ್ರಾರಂಭ ದಿನಾಂಕ, ಕೊನೆಯ ದಿನಾಂಕ ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ತುಂಬ ಸರಳವಾಗಿ ಹೇಳ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲದೆ ನಾನು ನಾನು ಈ ಯೂಟ್ಯೂಬ್ ಚಾನಲ್ನಲ್ಲಿ government job update, private job update, scholarship update ಹಾಗೂ ಇನ್ನಿತರ ಸರ್ಕಾರಿ ಸೇವೆಗಳ ಅಪ್ಡೇಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go. ಇಲಾಖೆ ಹೆಸರು ಕರ್ನಾಟಕ ಲೋಕಸೇವಾ ಆಯೋಗ. ಹುದ್ದೆಗಳ ಸಂಖ್ಯೆ ಎಪ್ಪತ್ತಾರು. ಹುದ್ದೆಗಳ ಹೆಸರು motor vehicle inspector M V I. ಉದ್ಯೋಗ ಸ್ಥಳ ಕರ್ನಾಟಕ. ಅಪ್ಲಿಕೇಶನನ್ನು ಆನ್ಲೈನಲ್ಲಿ ಹಾಕೋದಿರುತ್ತೆ, ಯಾವುದೇ ಆಫ್ಲೈನ್ ಇಲ್ಲ ಇರಲ್ಲ. ಹುದ್ದೆಗಳ ವಿವರ: motor vehicle inspector R P C ಎಪ್ಪತ್ತು, ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಆರು ಹುದ್ದೆಗಳಿರುತ್ತೆ. ಸೊ ಇದು ಹುದ್ದೆಗಳ ವಿವರಗಳು ಆಗಿರುತ್ತೆ. ನೆಕ್ಸ್ಟ್ ನಾವು ಇದರದ್ದು ಸಂಬಳದ ವಿವರಗಳನ್ನು ನೋಡ್ತಾ ಹೋದರೆ, ಆಯ್ಕೆಯಾದ ಪ್ರತಿಯೊಂದು ಅಭ್ಯರ್ಥಿಗಳಿಗೂ ಕೂಡ ಸ್ಟಾರ್ಟಿಂಗ್ ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತರಿಂದ ಅರವತ್ತೆರಡು ಸಾವಿರದ ಆರುನೂರವರೆಗೂ ಸಂಬಳವನ್ನು ನೀಡುತ್ತಾರೆ. ವಯೋಮಿತಿಯನ್ನು ನೋಡ್ತಾ ಬಂದರೆ ಕನಿಷ್ಠ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರಬೇಕು, ಗರಿಷ್ಠ ಮೂವತ್ತೈದು ವರ್ಷ ಮೀರಿರಬಾರ್ದು. ಸೊ ಮೂವತ್ತೈದು ವರ್ಷ ಮೀರಿದವರಿಗೆ ವಯೋಮಿತಿ ಸಡಿಲಿಕೆಯನ್ನು ಕೂಡ ನೀಡಿದ್ದಾರೆ ಕಾಸ್ಟ್ ವೈಸು, ಅದನ್ನು ಕೂಡ ನಾವು ನೋಡ್ಬೋದು. ವಯೋಮಿತಿ ಸಡಿಲಿಕೆ S C S T category one ಅಭ್ಯರ್ಥಿಗಳಿಗೆ ಐದು ವರ್ಷ, two A two B three A ಅಭ್ಯರ್ಥಿಗಳಿಗೆ ಮೂರು ವರ್ಷ, ಪಿ ಡಬ್ಲ್ಯೂ ಡಿ ಮತ್ತು ವಿಧವೆ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ವಯೋಮಿತಿ ಸಡಿಲಿಕೆ ನೀಡಿದ್ದಾರೆ. ಅರ್ಜಿ ಶುಲ್ಕ S C S T category one P W ಅಭ್ಯರ್ಥಿಗಳಿಗೆ ಯಾವುದೇ ಅರ್ಜಿ ಶುಲ್ಕ ಇಲ್ಲ. ಎಕ್ಸ್ ಆರ್ಮಿ ಅಂದರೆ ಮಾಜಿ ಸೈನಿಕರಿಗೆ ಐವತ್ತು ರೂಪಾಯಿ, ಟು ಎ ತ್ರೀ ಬಿ ಅಭ್ಯರ್ಥಿಗಳಿಗೆ ಮುನ್ನೂರು, ಸಾಮಾನ್ಯದವರಿಗೆ ಆರುನೂರು ಅರ್ಜಿ ಶುಲ್ಕ ಇದೆ. ಆಮೇಲೆ ಶೈಕ್ಷಣಿಕ ಅರ್ಹತೆ ನೋಡ್ತಾ ಬಂದರೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪಾಸ್ ಆದವರು ಹಾಕ್ಬೋದು, ಡಿಪ್ಲೊಮಾ ಪಾಸ್ ಆದವರು ಹಾಕ್ಬೋದು, ಇಂಜಿನಿಯರ್ ಪಾಸ್ ಆದವರು ಕೂಡ ಹಾಕ್ಬೋದು. ಇನ್ನೊಂದೇನಂತ ಅಂದರೆ ಲಘು ವಾಹನ ಅಂದರೆ ಲಘು ವಾಹನದ್ದು ಲೈಸೆನ್ಸ್ ಕೂಡ ಇರಬೇಕಾಗಿರುತ್ತೆ, ಲೈಸೆನ್ಸ್ ಇದ್ದವರು ಹಾಕ್ಬೋದು. ಆಯ್ಕೆ ವಿಧಾನ ಕನ್ನಡ ಭಾಷಾ ಪರೀಕ್ಷೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ. ಫಿಸಿಕಲ್ ಫಿಟ್ನೆಸ್ ನೋಡೋದಾದರೆ ಪುರುಷರು ಮಹಿಳೆಯರು ಎತ್ತರ ಪುರುಷರು ನೂರ ಅರವತ್ತೆಂಟು, ಮಹಿಳೆಯರು ನೂರ ಐವತ್ತೇಳು, ಎದೆ ಸುತ್ತಳತೆ ಪುರುಷರದು ಎಂಬತ್ತಾರು ಸೆಂಟಿಮೀಟ್ರು, ಮಹಿಳೆಯರು ಟೋಟಲ್ ನಲವತ್ತೊಂಬತ್ತು ಕೆ ಜಿ ಇರಬೇಕು. ಸೊ ಇದು ಆಯ್ಕೆ ವಿಧಾನ ಆಗಿರುತ್ತೆ. ಆಮೇಲೆ ಪ್ರಮುಖ ದಿನಾಂಕಗಳನ್ನು ನಾವು ನೋಡ್ತಾ ಬಂದರೆ ಆನ್ಲೈನಲ್ಲಿ ಅರ್ಜಿ ನೆಕ್ಸ್ಟ್ ಮಂತ್ ಇಪ್ಪತ್ತೆರಡನೇ ತಾರೀಕು ಅಂದರೆ ಇಪ್ ಏಪ್ರಿಲ್ ಇಪ್ಪತ್ತೆರಡು ತಾರೀ ಇಪ್ಪತ್ತೆರಡನೇ ತಾರೀಕಿಗೆ ಸ್ಟಾರ್ಟ್ ಆಗುತ್ತೆ. ಪಾವತಿಸಲು ಕೊ ಇದು ಲಾಸ್ಟ್ ಅಂದರೆ ಲಾಸ್ಟ್ ಡೇ ನೋಡ್ತಾ ಬಂದರೆ ಮೇ ಇಪ್ಪತ್ತೊಂಬತ್ತು ಆಗಿರುತ್ತೆ. ಸೊ ಈ ಇನ್ಫಾರ್ಮೇಷನ್ ಎಷ್ಟು ಜನ ಗೊತ್ತಿರಲ್ಲ ಮತ್ತು ಎಷ್ಟು ಜನ ಗೊತ್ತಿರುತ್ತೆ, ಅಪ್ಲಿಕೇಶನ್ ಮುಗಿದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ಇವಾಗಲೇ ಮುಂಚಿತವಾಗಿ ನಾನು ನಿಮಗೆ ಇನ್ಫಾರ್ಮೇಷನ್ ತಿಳಿಸಿದ್ದೀನಿ. ಎಷ್ಟೋ ಜನಕ್ಕೆ ಇನ್ಫಾರ್ಮೇಷನ್ ತುಂಬ ಯೂಸ್ಫುಲ್ ಆಗಿರುತ್ತೆ. ಎಷ್ಟೋ ಜನ ಕೂಡ ಆರ್ ಟಿ ಓದಕ್ಕೆ ಸೆಲೆಕ್ಷನ್ ಆಗಲಿಕ್ಕೆ ತುಂಬ ವೇಟ್ ಮಾಡ್ತಾ ಇರ್ತೀನಿ, ಅವ್ರಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ದಯವಿಟ್ಟು ಈ ಈ ವಿಡಿಯೋನ ಕೊನೆವರೆಗೂ ನೋಡಿದವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ದಯವಿಟ್ಟು ಇನ್ನೂ ಯಾರು ಚಾನಲ್ ನೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ನಾನು ಒಳ್ಳೆ ವಿಡಿಯೋಗಳನ್ನು ಕೂಡ ಇದರಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Thank you friends, bye.